ಹಿಂದುಳಿದ ವರ್ಗದ ಅವರ ಆರ್ಥಿಕ ಮತ್ತು ಶೈಕ್ಷಣಿಕ ವ್ಯವಸ್ಥೆಯನ್ನು ಅರಿಯುವಂಥದ್ದಕ್ಕೆ ಹಿಂದುಳಿದ ವರ್ಗ ಅಂದರೆ ಇವ್ರು ಅನ್ಕೊಂಡಿದ್ದಾರೆ ಹಿಂದುಳಿದ OBC backward community ಅಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಸೀಮಿತವಾಗಿರುವಂಥ ಒಂದು ಜಾತಿ ಅಂತ. ಒಕ್ಕಲಿಗ ಸಮುದಾಯದಲ್ಲೂ ಹಿಂದುಳಿದ ವರ್ಗದವರಿದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಎನ್ನುವಂಥದ್ದು ಕ್ಲಾಸಸ್ ಇದೆ. ಹಿಂದುಳಿದ ವರ್ಗದಲ್ಲೂ ಬ್ಯಾಕ್ವರ್ಡ್ ಕಮ್ಯುನಿಟಿ ಇದೆ, OBC ಇದೆ. ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇರೋ ರೈತರು ಮಕ್ಕಳೆಲ್ಲ ಬಹುತೇಕ 99% ಅವರೆಲ್ಲ OBCಗೆ ಬರುವಂತಾರೆ. ಅವ್ರಿಗೆಲ್ರಿಗೂ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ. ಆ ಅನುಕೂಲನ ನೀವು ಆ ಅನುಕೂಲಕ್ಕೆ ಬೆಂಕಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ರೆ ದಯಮಾಡಿ ಮಾಡುವಕ್ಕೆ ಹೋಗಬೇಡಿ. ವರದಿನಲ್ಲಿ ಏನಿದೆ ಅನ್ನೋದು ತಿಳಿದ ನಂತರ ಈಗ ವರದಿ ಕ್ಯಾಬಿನೆಟ್ಗೆ ಬರುತ್ತೆ, ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ, ಅದಾದ ನಂತರ ಉಪಸಮಿತಿಗೆ ಹೋಗುತ್ತೆ. ಉಪಸಮಿತಿನಲ್ಲಿ ಅರ್ಜಿ ಆದಮೇಲೆ ಅಲ್ಲಿ ಚರ್ಚೆ ಆದಮೇಲೆ ಆಮೇಲೆ ಒಂದು ಮತ್ತೆ ಅದಕ್ಕೆ ಅದ್ರ ಬಗ್ಗೆ ಆಕ್ಷೇಪಣೆಗಳನ್ನು ಹಾಕುವಂಥದ್ದಕ್ಕೆ ಪಬ್ಲಿಕ್ಗೆ ಅವಕಾಶ ಮಾಡಿಕೊಡ್ತಾರೆ. ಆಗ ನೀವು ದಯಮಾಡಿ ನಿಮ್ಮ ಸಮಸ್ಯೆಗಳೇನು, ಇವು ವರದಿನೇ ಬೇಡ ಅನ್ನುವಂಥದ್ದು ಹೇಳುವಂಥದ್ದು ಇದೆಯಲ್ಲ, BJPಯವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, BJPಯವರು ಹಿಂದುಳಿದ ವರ್ಗದ ವಿರೋಧಿಗಳು, ದಲಿತ ಸಮುದಾಯದ ವಿರೋಧಿಗಳು, ರೈತ ವಿರೋಧಿಗಳು, ಮಹಿಳೆಯರ ವಿರೋಧಿಗಳು, ಎಲ್ಲ ಕೂಲಿ ಕಾರ್ಮಿಕರ ವಿರೋಧಿಗಳು, ಜನಸಾಮಾನ್ಯರು ಬಡಬಗ್ಗರ ವಿರೋಧಿ.
ರೈತ ಕೂಲಿ ಕಾರ್ಮಿಕರು.
ಅದು BJP ಒಂದು ಪಕ್ಷ. ಅದರಿಂದ ದಯಮಾಡಿ ಯಾವ ಕಾರಣಕ್ಕೂ ಇದನ್ನು ಯಾರೂ ವಿರೋಧ ಮಾಡಬೇಡಿ. ಎಲ್ರಿಗೂ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ, ಇಲ್ಲಿ ಪಕ್ಕದಲ್ಲಿ ಕೂತಿರೋ ನಮ್ಮ ಸ್ನೇಹಿತರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ ಈ ವರದಿಯಿಂದ. ಎಲ್ರಿಗೂ ಸಮಾನವಾಗಿ ಸಮಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಸಿದ್ದರಾಮಯ್ಯನವರ ಮೈಂಡಲ್ಲಿರುವಂಥದ್ದು. ಎಲ್ರಿಗೂ ಆ ಸಂಪತ್ತು ದಕ್ಕಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಅದರಿಂದ ನೀವು ಇದನ್ನು ಇಟ್ಕೊಂಡು ರಾಜಕಾರಣ ಮಾಡಿ, ಚುನಾವಣೆ ಬರ್ತಾ ಇದೆ, ಜನಗಳನ್ನು ಒಕ್ಕಲೆಬ್ಬರಿಸಿ, ಜನಗಳನ್ನು ದಿಕ್ಕು ತಪ್ಪಿಸಿ, ಜನಗಳನ್ನು ಮೈಂಡಲ್ಲಿ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ದಯಮಾಡಿ ಮಾಡುವಂಥದ್ದಕ್ಕೆ ಹೋಗಬೇಡಿ.